ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಜಾರಿಗಾಗಿ ಆಗ್ರಹಿಸಿ ಕರ್ನಾಟಕ ಮಾದಿಗ ಜಾತಿ ಉಪಜಾತಿ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಚಿಂಚೋಳಿಯಲ್ಲಿ ಪ್ರತಿಭಟನೆ ಮಾಡಲಾಯಿತು. ಚಿಂಚೋಳಿ ತಾಲೂಕಿನ ತಹಸೀಲ್ ಕಾರ್ಯಾಲಯದ ಆವರಣದಲ್ಲಿ ಕರ್ನಾಟಕ ಮಾದಿಗ ಜಾತಿ ಉಪಜಾತಿ ಸಂಘಟನೆಗಳ ಒಕ್ಕೂಟದ ವತಿಯಿಂದ ರಾಜ್ಯ ಸಂಚಾಲಕರಾದ ಗೋಪಾಲರಾವ್ ಕಟ್ಟಿಮನಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯನ್ನ ಜಾರಿ ಮಾಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ಮಾಡಲಾಯಿತು. ಈ
ಡಾಟಾ ಕಲೆಕ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ದಲಿತ ನಾಯಕರುಗಳಿಗೆ ಮರೆ ಹಾಕಿತ್ತ? ಇದರಲ್ಲಿ ಹಸ್ತಕ್ಷೇಪ ಯಾರಾದರೂ ಮಾಡ್ಲಿಕ್ಕೆ ಸಾಧ್ಯ ಇತ್ತ? ಯಾವುದೂ ಇರಲಿಲ್ಲ. ಇವತ್ತು ಏಕಾಏಕಿ ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಿರಲ್ಲ, ಅದು ತಪ್ಪು ಅಂತಕ್ಕಂಥದ್ದು ಮನವರಿಕೆ ಮಾಡ್ಕೊಳ್ಬೇಕು. ಒಂದು ಮಾತು, ಪ್ರಜಾಪ್ರಭುತ್ವದಲ್ಲಿ ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಕ್ಕಂಥದ್ದು ಯಾರು ತಪ್ಪಲ್ಲ. ನಿಸ್ಸಂದೇಹವಾಗಿ ನಿಮ್ಮ ಹಕ್ಕನ್ನು ಬೇಡಬೇಕು. ಇವತ್ತು ನಾವು ಕೂಡ ಅದೇ ಮಾಡ್ತಾ ಇದ್ದೀವಿ. ಯಾವ ಮೂವತ್ತೈದು ವರ್ಷಗಳ ಪರ್ಯಂತರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾವತ್ತೂ ಯಾವುದೇ ಸಮುದಾಯದವರಿಗೆ ನಾವು ವಿರೋಧ ಮಾಡಿಲ್ಲ. ಪ್ರಜಾಪ್ರಭುತ್ವ ಎಲ್ಲರಿಗೂ ಹಕ್ಕಿದೆ, ನಮ್ಮ ನಮ್ಮ ಹಕ್ಕುಗಳು ಕೇಳ್ತಕ್ಕಂಥ ಅವಕಾಶ ಇದೆ. ನಾವೆಂದೂ ಒತ್ತಾಯ ಮಾಡಿಲ್ಲ, ನೀವ್ಯಾಕೆ ವಿರೋಧ ಮಾಡ್ತಾ ಇದ್ದೀರಿ, ನೀವ್ಯಾಕೆ ಹೋರಾಟ ಮಾಡ್ತೀರಿ ಅಂತಕ್ಕಂಥದ್ದು. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದತ್ತವಾಗಿರ್ತಕ್ಕಂಥ ಅಧಿಕಾರ ಇದೆ. ನಮ್ಮ ಸಮಾಜಕ್ಕಾಗಿ ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಸಮಾಜದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಹಕ್ಕು ಅಂತಕ್ಕಂಥದ್ದು ಯಾರು ಮರಿಬಾರ್ದು. ಅನ್ಯಾಯ ಆಗದ ಪ್ರತಿಭಟಿಸಬೇಕಾಗಿರ್ತಕ್ಕಂಥ ನಿಮ್ಮ ಕರ್ತವ್ಯ. ಆದರೆ ಯಾವುದೇ ಸಮುದಾಯಕ್ಕೆ ಏನಪ್ಪ ಅಂದ್ರು ವಿರೋಧ ಮಾಡ್ತಕ್ಕಂಥದ್ದಲ್ಲ ಅಂತಕ್ಕಂಥದ್ದು ಮನವರಿಕೆ ಮಾಡ್ಕೊಳ್ಬೇಕು. ಹೀಗಾಗಿ ಬಂಧುಗಳೇ, ಅನೇಕ ಬಾರಿ ವಿಚಾರವನ್ನ ಮುಖ್ಯಮಂತ್ರಿಗಳು ತಿಳಿಸಿದಾಗ ಪಾಪ ಅವ್ರು ಹೇಳಿದ್ರು ನೂರ ಅರವತ್ತೈದು ಕೊಟ್ಟೀನಿ, ಆ ವರದಿ ಬಂದ ಮೇಲೆ ನಾವು ಜಾರಿ ಮಾಡಿ. ಅದಕ್ಕೂ ಕೂಡ ಒಪ್ಪದೆ ಮಾದಿಗರು ಕರ್ನಾಟಕದಲ್ಲಿರ್ತಕ್ಕಂಥದ್ದು. ಅದಾದ ನಂತರ ಕಾಲಕ್ರಮೇಣ ಮೂರು ತಿಂಗಳೋಯ್ತು, ನಾಲ್ಕು ತಿಂಗಳೋಯ್ತು, ಐದನೇ ತಿಂಗಳಿಗೆ ಬಂದ್ವಿ. ಇವತ್ತು ಬಹುಶಃ ಇವತ್ತಿಗೆ ಒಂಬತ್ತು ತಿಂಗಳಾಗ್ತದೆ. ಈ ತಿಂಗಳಿಗೆ ಬಂದ್ರೆ ಒಂಬತ್ತು ತಿಂಗಳಾಗ್ತದೆ ಆಯೋಗ ನೇಮಕ ಮಾಡಿ. ಯಾಕಂದ್ರೆ ಆಗಸ್ಟ್ ಇಪ್ಪತ್ನಾಲ್ಕು ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟರು. ಏನಂದ್ರೆ ಈ ರಾಜ್ಯದಲ್ಲಿ ಪ್ರತಿಯೊಂದು ರಾಜ್ಯಗಳಿಗೆ ತನ್ನದೇ ಆದಂಥ ಅಧಿಕಾರ ಇದೆ, ಒಳ ಮೀಸಲಾತಿ ಜಾರಿ ಮಾಡಬೇಕು. ಅದು ಯಾವ ರೀತಿ ಅಂತಂದ್ರ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಕೊಡಬೇಕು. ಅದ್ರಾಗ ಏನೋ ನೂರಾ ಎಂಟು ಹೇಳಿದ್ರು ಅವಾಗ, ದತ್ತಾಂಶ ಕಲೆಕ್ಟ್ ಮಾಡಬೇಕು, ಸೆನ್ಸಸ್ ಮಾಡಬೇಕು. ಅಯ್ಯ ಮಾಡ್ರಿ, ಮೂರು ತಿಂಗಳ ಬದಲಿ ನಾಲ್ಕು ತಿಂಗಳಲ್ಲ, ಐದು ತಿಂಗಳಲ್ಲ, ಆರು ತಿಂಗಳಲ್ಲ, ಒಂಬತ್ತು ತಿಂಗಳಾಗೋಯ್ತು. ಆದ್ರೆ ಇಲ್ಲಿವರೆಗೂ ಕೂಡ ಜಾರಿ ಮಾಡ್ತಕ್ಕಂಥ ವ್ಯವಸ್ಥೆ, ಕಲ್ಪನೆ, ವಿಚಾರವ ಕಾಂಗ್ರೆಸ್ ಸರ್ಕಾರದವ್ರ ಬಳಿ ಇಲ್ಲ. ಇದಾದ ಮೇಲೆ ಮತ್ತೆ ಈ ರಾಜ್ಯದ ಸಮಾಜ ಕಲ್ಯಾಣ ಸಚಿವರು ಹೇಳ್ತಾರೆ ಒಂದ್ ಕಡೆ, ಪಾಪ ಏ ನೋಡ್ರಿ ನೀವೇನು ಹೋರಾಟ ಮಾಡ್ಲತ್ತೀರಿ, ನೀವು ನಿಂದ್ರಿಸ್ರಿ. ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟ ಒಂದೇ ಒಂದು ವಾರದಲ್ಲಿ ಏನಪ್ಪಾ ಅಂದ್ರೆ ಯಥಾವತ್ತಾಗಿ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಹಾದೇವನ ಪ್ರಾಯ. ಎಲ್ಲಿಗೆ ಹೋಯ್ತ್ರಿ ನಿಮ್ಮ ಮಾತು? ಯಾವ ರೀತಿ ಮಾತಾಡ್ತಾ ಇದ್ದೀರಿ? ನಾಲಿಗೆ ಯಾವ ಕಡೆ ತಿರುಗ್ತಾ ಇದೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು ಇವತ್ತು ಮಹಾದೇವಪ್ಪನವರು.
ಅದಾದ ನಂತರ ವರದಿ ಕೊಡ್ತಾನ ಒಂದು ಮಾತು, ವರದಿ ಕೊಟ್ಟ ಮೇಲೆ ಮತ್ತೊಂದು ಮಾತು. ಪಾಪ ಏನಂತಾರಂದ್ರ ಅದು ವೈಜ್ಞಾನಿಕವಾದಂತ ಅಲ್ಲ. ಅಯ್ಯ, ವೈಜ್ಞಾನಿಕ ಅಂದ್ರೆ ಏನು, ಅವೈಜ್ಞಾನಿಕ ಅಂದ್ರೆ ಏನು ಹೇಳ್ರಪ್ಪ, ನಾವು ಬ್ಯಾಡಲ್ಲ ತಯಾರಿಲ್ಲ, ಮೊದಲು ಸ್ಪಷ್ಟಪಡಿಸ್ರಿ ಅದನ್ನು. ಏನ್ ಆನ್ಲೈನ್ ಮೇಲೆ ಮಾತಾ ಓ ಸೆಲೆಕ್ಷನ್ ಮಾಡ್ತಕ್ಕಂಥದ್ದು ಅವೈಜ್ಞಾನಿಕ, ವೆಬ್ಸೈಟ್ ಮುಖಾಂತರ ನಮ್ಮ ಹೆಸರುಗಳ ನಮ್ಮ ಜಾತಿಗಳನ್ನ ಇದು ಮಾಡ್ತಕ್ಕಂಥದ್ದು ಅವೈಜ್ಞಾನಿಕ. ಯಾವ ರೀತಿ ವೈಜ್ಞಾನಿಕ ಅಂತೀರಿ, ಅವೈಜ್ಞಾನಿಕ ಅಂತೀರಿ, ಸ್ಪಷ್ಟಪಡಿಸ್ಬೇಕಲ್ಲ. ಇದಾದ ಮೇಲೆ ಎಲ್ಲರೂ ಕೂಡ ಈ ರಾಜ್ಯದಲ್ಲಿ ಅನೇಕ ಶಿಕ್ಷಕರು ಮನೆ ಮನೆಗೆ ಬಂದು, ಪ್ರತಿಯೊಂದು ಮನೆಗೆ ಬಂದು ಅಲ್ಲಿರ್ತಕ್ಕಂಥ ಅಂಕಿ ಸಂಖ್ಯೆ ಪಡೆದು, ಜಾತಿವಾರೇನಪ್ಪ ಅಂಕಿ ಸಂಖ್ಯೆ ಪಡೆದೇನಪ್ಪ ಅಂದ್ರೆ ಸರ್ಕಾರ ವರದಿ ಕೊಡ್ತೀವಿ. ಅದು ಯಾರಿಗೆ ಕೊಡ್ಬೇಕಪ್ಪ ಅಂತಂದ್ರ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಕೊಡಬೇಕು.
ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ನರಸಪ್ಪ ಚಿಂಚೋಳಿ, ಶ್ಯಾಮರಾವ್, ಶಿವಕುಮಾರ್ ಶೇರಿಕರ್, ವಿಜಯಕುಮಾರ್ ಕೊಂಡಂಪಳ್ಳಿ, ಮೋಹನ್ ದಂಡಿನ್, ಅಶ್ವಥ್ ಕಟ್ಟಿಮನಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi. Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.